bmrclನ ಕನ್ನಡ ನೀತಿಯ ವಿರುದ್ಧ ಸಿಡಿದ ಕನ್ನಡ ಪರ ಹೋರಾಟಗಾರರು ಇಂದು bmrcl ಮುಖ್ಯ ಕಚೇರಿಗೆ ಮುತ್ತಿಗೆ ಹಾಕಿದ್ರು. ಈಗಾಗಲೇ ನಮ್ಮ metro ಐವತ್ತು ಚಾಲಕರ ಹುದ್ದೆಗಳಿಗೆ ಅರ್ಜಿ ಆಹ್ವಾನಿಸಿದೆ. ಆದರೆ ಈ ಹುದ್ದೆಗೆ ಕರ್ನಾಟಕದ ಅಭ್ಯರ್ಥಿಗಳು ಅಪ್ಲಿಕೇಶನ್ ಹಾಕದಂತೆ ನಿಯಮ ಮಾಡಲಾಗಿದೆ. ಇದಕ್ಕೆ ಕರ್ನಾಟಕದ ವಿದ್ಯಾರ್ಥಿಗಳು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಕೂಡಲೇ ಈ ನೇಮಕಾತಿ ಪ್ರಕ್ರಿಯೆ ವಾಪಸ್ಸು ಪಡೆಯುವಂತೆ ಆಗ್ರಹಿಸಿದರು.
ಪದೇ ಪದೇ metro ಅವಾಗವಾಗ ಕನ್ನಡದ ಮೇಲೆ ಕತ್ತಿ ಮೆಸ್ತಾನೆ ಇದೆ. ಈಗಲ್ಲ, ಅವತ್ತಿಂದ ಅಷ್ಟೇ ಕನ್ನಡದ ಮೇಲೆ ಎಲ್ಲದರಲ್ಲೂ ದಬ್ಬಾಳಿಕೆ. ಇವತ್ತೊಂದು ಡಿ ದರ್ಜಿ ಕೆಲಸ ಮಾಡ್ಬೇಕಾದ್ರೂ ಕೂಡ ಹಿಂದಿ ಪರಭಾಷೆಗಳು ಕರ್ಕೊಂಡ್ಬಂದು ಉದ್ಯೋಗ ಕೊಡ್ತಾ ಇದ್ದಾರೆ. ಇವತ್ತು ಕನ್ನಡದ ಐವತ್ತು ಜನಕ್ಕೆ ರೈಲ್ವೆ ಓಡಿಸಂತ ಕೆಲಸಕ್ಕೆ ಇವತ್ತು ತಮಿಳುನಾಡು, ಆಂಧ್ರದವ್ರು ಕರ್ಕೊಂಡ್ಬಂದ್ಬಿಟ್ಟು ಕೆಲಸ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ನಮ್ಮ ಕನ್ನಡ ಸೇನೆ ಮತ್ತೆ ಯುವ ಸೇನೆ, ಆ, ನಮ್ಮ ರೂಪೇಶ್ ಎಲ್ಲ ಒಟ್ಟಾರೆ ಇವತ್ತು ಬೆಳಿಗ್ಗೆ ಹೋರಾಟ ಮಾಡಿ ಎಂ ಡಿ ಮಹೇಶ್ ಅವರಿಗೆ ಮನವಿಯನ್ನು ಕೊಟ್ಟಿದ್ದೀವಿ.
bmrcl ಅಧಿಕಾರಿಗಳು ಅರ್ಜಿಯನ್ನು ಕೇಳಿರುವ ಮಾನದಂಡಗಳನ್ನು ಗಮನಿಸಿದರೆ ನೇಮಕಾತಿಯಲ್ಲಿ ಕೇವಲ ಚೆನ್ನೈ ಮತ್ತು ಹೈದರಾಬಾದ್ ಮೆಟ್ರೋದಲ್ಲಿ ಕೆಲಸ ಮಾಡ್ತಿರುವ ಯುವಕ ಯುವತಿಯರನ್ನು ನಮ್ಮ ಮೆಟ್ರೋಗೆ ಕರೆದುಕೊಂಡು ಬರಲು ಪ್ಲಾನ್ ಮಾಡಿದ್ದಾರೆ. ಮೂರು ವರ್ಷ train ಓಡಿಸಿರುವ ಅನುಭವವನ್ನು bmrcl ಕೇಳಿದೆ.
ಕೂಡ ಕೂಡಲೇ ನಾವು ಬದಲಾವಣೆ ಮಾಡ್ತೀವಿ, ಮೇಲೆ ಸರ್ಕಾರ ಜೊತೆ ನಾವು ಆ, ಮಾತುಕತೆ ಮಾಡಿ ಒಂದು ಸಭೆ ಮಾಡಿಬಿಟ್ಟು ಬದಲಾವಣೆ ಮಾಡ್ತೀವಿ ಅಂತೇಳಿ ಆಶ್ವಾಸನೆ ಕೊಟ್ಟಿದ್ದಾರೆ. ಈ ಗಡುವು ಒಂದು ವಾರ ಗಡುವು ಕೊಟ್ಟಿದ್ದೀವಿ ನಾವು. ಕೂಡಲೇ ಕನ್ನಡ ಉದ್ಯೋಗ ಕೊಟ್ಟಿಲ್ಲ ಅಂದ್ರೆ ಮುಂದಿನ ಮುತ್ತಿಗೆ ಹಾಕಂತ ಕೆಲಸ, ಮೆಟ್ರೋಗೆ ಮುತ್ತಿಗೆ ಹಾಕಂತ ಕೆಲಸ ನಾವು ಮಾಡ್ತೀವಿ.
ಕರ್ನಾಟಕ ಅಭ್ಯರ್ಥಿಗಳು ಯಾರು ಅರ್ಜಿ ಸಲ್ಲಿಸದಂತೆ metro ಅಧಿಕಾರಿಗಳು ನಿಯಮ ಮಾಡಿದ್ದಾರೆ ಅಂತ ಪ್ರತಿಭಟನಾಕಾರರು ಆಕ್ರೋಶ ಹೊರಹಾಕಿದ್ದಾರೆ.